ನಮಸ್ಕಾರ ಪಿವಿ ನ್ಯೂಸ್ ಪೀಪಲ್ಸ್ ವಾಯ್ಸ್ ಚಾನೆಲ್ಗೆ ಸ್ವಾಗತ ಯಳಂದೂರು ತಾಲೂಕು ನಾಯಕ ಮಂಡಳಿ ವತಿಯಿಂದ ಯಶಸ್ವಿಯಾಗಿ ಜರುಗಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಚಾಮರಾಜನಗರ ಜಿಲ್ಲೆಯ ಎಳಂದೂರು ಪಟ್ಟಣದ ಶ್ರೀ ಮಹರ್ಷಿ ವಾಲ್ಮೀಕಿ ಭವನದಲ್ಲಿ ಎಳಂದೂರು ತಾಲೂಕಿನ ನಾಯಕ ಸಮುದಾಯದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು ಕಾರ್ಯಕ್ರಮ ಉದ್ಘಾಟನೆಯನ್ನು ತಾಲೂಕು ನಾಯಕ ಮಂಡಳಿ ಅಧ್ಯಕ್ಷರಾದ ಮುರಳೀಕೃಷ್ಣರವರು ನೆರವೇರಿಸಿದರು ನಂತರ ಮಂಡಳಿಯ ಪದಾಧಿಕಾರಿಗಳು ಹಾಗೂ ಮುಖಂಡರು ಶ್ರೀ ಮಹರ್ಷಿ ವಾಲ್ಮೀಕಿರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಮಾಡಿದರು ಎಂಟು ಬೀದಿಯ ಯಜಮಾನರಾದ ಮೂರ್ತಿರವರು ಪಟ್ಟಣ ಪಂಚಾಯಿತಿ ಸದಸ್ಯರು ಮಹೇಶ್ ರಂಗನಾಥ್ ಮಾಜಿ ಸದಸ್ಯರು ಭೀಮಪ್ಪ ಹಾಗೂ ಮುಖಂಡರಾದ ಮಹೇಶ್ ರವರು ಕಾರ್ಯಕ್ರಮ ಕುರಿತು ಮಾತನಾಡಿದರು ಈ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಪಿಯುಸಿ ಹಾಗೂ ಪದವಿಗಳಲ್ಲಿ ಅತಿ ಹೆಚ್ಚು ಅಂಕ ಪಡೆದ ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಸಂಘದ ನೆನಪಿನ ಕಾಣಿಕೆ ನೀಡಿ ನಗದು ಬಹುಮಾನ ವಿತರಿಸಿ ಗೌರವಿಸಲಾಯಿತು ಶಿಕ್ಷಕರು ಹಾಗೂ ಅತ್ಯುತ್ತಮ ನಿರೂಪಕರಾದ ನ ರಂಗನಾಥ್ರವರು ನಿರೂಪಣೆ ಮಾಡಿ ವಿದ್ಯಾರ್ಥಿಗಳಿಗೆ ಕೆಲವು ಕಿವಿಮಾತುಗಳನ್ನು ಹೇಳಿದರು ಕಲಾವಿದರಾದ ಗಣಿಗನೂರು ಸುರೇಶ್ ರವರು ರಸಮಂಜರಿ ಕಾರ್ಯಕ್ರಮ ನಡೆಸಿ ಎಲ್ಲರನ್ನೂ ರಂಜಿಸಿದರು ನಂತರ ತಾಲೂಕು ನಾಯಕ ಮಂಡಳಿ ವತಿಯಿಂದ ನಿರೂಪಕರು ರಂಗನಾಥ್ ಕಲಾವಿದರು ಸುರೇಶ್ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಶಿಕ್ಷಕ ಪ್ರಕಾಶ್ ನಾಯಕ್ ಹಾಗೂ ಪತ್ರಕರ್ತರಾದ ಮಣಿಕಂಠ ನಾಯಕ್ ಮನೋಜ್ ವಸಂತಕುಮಾರ್ ಮಹದೇವಸ್ವಾಮಿ ರವರನ್ನು ಸನ್ಮಾನಿಸಿ ಗೌರವಿಸಿದರು ಕಾರ್ಯಕ್ರಮದಲ್ಲಿ ತಾಲೂಕು ನಾಯಕ ಮಂಡಳಿ ಗೌರವ ಅಧ್ಯಕ್ಷರು ರಾಜ ನಾಯಕ ಕಾರ್ಯದರ್ಶಿ ವೆಂಕಟಾಚಲ ಖಜಾಂಚಿ ಉಮೇಶ್ ಮುಖಂಡರುಗಳಾದ ಮಾಣಿಗರ್ ರಂಗನಾಥ್ ಸೇರುಗಾರ್ ಬಿಳಿರಂಗ ನಾಯಕ ಮಂಜು ಬಂಗಾರ ನಾಯಕ ಮದ್ದೂರು ಬಂಗಾರು ಕಂದಹಳ್ಳಿ ಮಹೇಶ್ ಕುಮಾರ್ ಚಂಗಚಹಳ್ಳಿ ಮಹದೇವಸ್ವಾಮಿ ಗುಂಬಳ್ಳಿ ರಾಜಣ್ಣಕಿಟ್ಟಿ ಮದ್ದೂರು ರಾಮಚಂದ್ರು ವರದಾನಾಯಕ ಸಮುದಾಯದ ವಿವಿಧ ಗ್ರಾಮಗಳ ಯಜಮಾನರು ವಿದ್ಯಾರ್ಥಿಗಳು ಹಾಗೂ ಪೋಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು ವರದಿ ವಸಂತ್ ಕುಮಾರ್ ಎಳಂದೂರು

ಇದಕ್ಕೆ ಕಾರಿ ಇಪ್ಪತ್ತೈದು ವರ್ಷ ಕೂಡ ಈ ಒಂದು ಕಾರ್ಯಕ್ರಮ ಅಂಗಡಿಯಿಂದ ಈ ದಿನ ಈ ಕಾರ್ಯಕ್ರಮದ ರೂಪಾಯಿಗಳು ಇದನ್ನ ಇದಕ್ಕೆ ಬಜಿಸುತ್ತ the that good? ನಮ್ಮ ಜವಾಬ್ದಾರಿ ದಯಮಾಡಿ ಮಾಡ್ತೇನೆ ನಮ್ಮ ಮಕ್ಕಳನ್ನ ನೀವು ಆಸೆಯನ್ನ ಮಾಡಬೇಕಾದ್ರೆ ಅವರಿಗೆ ಪರಿಪೂರ್ಣವಾದ ವಿದ್ಯಾಭ್ಯಾಸವನ್ನು ಸಮಾಜದಲ್ಲಿ ನಮ್ಮ ಜನಾಂಗದ ಹೆಣ್ಣು ಮಕ್ಕಳು ಒಳ್ಳೆ ಒಳ್ಳೆಯ ಉದ್ಯೋಗ ನಮ್ಮ ಸಮಾಜಕ್ಕೆ ಕೀರ್ತಿ ಕೂಡ ಯಾಕೆಂದ್ರೆ ತಂದೆ ನಮ್ಮ ಪ್ರಕಾರ ಒಳ್ಳಿನ ಚಂದ್ರೆ ಒಂದು ಮಠ ಒಂದು ಶಾಲೆಯಿಂದಲೇ ಗುರುಗಳಿರ್ಬೇಕು ಒಂದು ಮನೆಯಿಂದ ಹಿರಿಯರು ಇರ್ಬೇಕು ಆಯ್ತಾ ಅಂದೆ ತಾಯಿಗಳು ಹಿರಿಯರಿರ್ಬೇಕು ಒಂದು ಊರು ಅದರಲ್ಲಿ ಸುಮಾರು ದೊಡ್ಡವರು ಹಿರಿಯರು ಇದ್ರೆ ಆ ಊರಿನಲ್ಲಿ ನಿಮ್ಮಂತಹ ಏನೋ ಮಕ್ಕಳಿಗೆ ಮೂರಿಕೆ ನಿಮ್ಮ ಬಳಿ ನಿಮ್ಮ 30 ತಾರೀಖಿಗೆ ಪ್ರಕಟೆಯ ಹಾಗೂ ಸಂದೇಶವನ್ನು ನೀಡಿದಂತಹ ನಮ್ಮ ರೀತಿಯವರಿಗೆ ಅめಲ್ಲರ ಅಭಿಮಾನದ ಚಪ್ಪಾಳೆ ಒದಗಿಸುತ್ತಾ ಯಾರು ಆಸ್ಪತ್ರೆಯ معاناಾ participé ಕೊನೆಗೆ ನೀವು ಕಣ್ಣು ನೋಡೋಣ ಅದೇ ಬೇಕಾಗಿದೆ ಅದೇ ಬೇಕಾಗಿದೆ ಏ ವಿಷಯವಾಗಿ ನಾವು ಜನ ನಮ್ಮ ನಮ್ಮ ಕಾರ್ಯಕ್ಕೆ ಕಪ್ಪಿಟ್ರೇ ಒಂದು ಬ್ಯಾಕಪ್ ಕೊಡುವಂತ ಅಂತ ಅಲ್ಲ ಇದಕ್ಕೆ ಮೇಲೆ ಆಶೀರ್ವದಿಸುವಂತಹ ನಮ್ಮ ಕಾಲಾ ಸಂಪರ್ಕಗಳ ಅಧ್ಯಕ್ಷರ ಗಮೂಳಿ ಸಿಟ್ಟಾರೆ ವೇದಿಕೆ ಮೇಲೆ ಆ ಥರ ಎಲ್ಲ ಗೆಳೆರೆ ಹೆಚ್ಚಾಗಿ ವಿದ್ಯಾರ್ಥಿಗಳು ನಮ್ಮ ಜನಾಂಗದ ಒಂದು ಆಸ್ತಿ ಅಂತ ಅವರು ಮುಂದಿನ ಪೀಳಿಗಳಲ್ಲಿ ಒಳ್ಳೆಯ ಅಧಿಕಾರಕ್ಕೆ ಒಂದು ಈಗ ಹೇಳಿದರೆ ಸುಮಾರು ಜನ ನಾವು ಹೇಳೋ ಒಂದು ಇಲ್ಲ ನಾನು ನನಗೂ ಒಂದು ಆಡಳೋ ಉಲ್ಲಾಸ ಮಾಡಿಕೊಟ್ಟಂತ ಈ ಜನಾಂಗದ ಪರವಾಗಿ ನಾವು ಎಡಗೇಡು ಮಾತಾಡಬೇಕು ಇಲ್ಲಿ ಏನಪ್ಪಾ ಅಂತಂದ್ರೆ ನಮ್ಮ ಜನಾಂಗದಲ್ಲಿ ಯಾರು ಸೌಕಾರ విద్యనే ఒక సౌకర్త నూరక హో సౌకారు ఇంట్వరెల్వ ఇవ్ గమన మి మాడి తాయిలింగ్ ఓదస్ దయవి గమన పడదే ఓదిన గమన పడు ఈ మహేష్ నమ్మకారు ఏంట ముందే ఐస్ ఆగ్ ఐస్ ఆగి ఐపీఎస్ ఆగి సర్కల్ ఇన్స్పెక్టర్ ఆగి క్లాసెల్దారే ఆగి నమ్మ కణి అంత ముందు కణిల్లి ఆస్తి ఆయ్ ఇల్ ఆస్తింత నెల్లి వస్తుంది యా ఉన్నత స్థాన పడీత